ಹಾಯ್ ವೀಕ್ಷಕರೇ, ನೀವೇನಾದರೂ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಬೇಕೆಂದು ಕನಸನ್ನು ಕಂಡಿದ್ರೆ ಖಂಡಿತವಾಗಿ ನೀವೆಂದಿಗೂ ಈ ವ್ಯಕ್ತಿಗಳನ್ನು ಅವಮಾನಿಸಬಾರ್ದು. ಒಂದು ವೇಳೆ ಅವಮಾನಿಸಿದರೆ ಸರ್ವನಾಶ ಆಗೋದಂತೂ ಖಚಿತ. ಹೌದು, ಯಾವ ವ್ಯಕ್ತಿಗಳನ್ನು ಅವಮಾನ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಮಾಹಿತಿಯ ವಿಡಿಯೋಗಳನ್ನು ಮಾಡಲು ನಮಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ನೀವು ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕೆಂದ್ರೆ ಈ ವ್ಯಕ್ತಿಗಳನ್ನು ಅವಮಾನಿಸಬಾರ್ದು. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಈ ಬಗ್ಗೆ ತಿಳಿಸಿದ್ದಾರೆ. ಒಂದು ವೇಳೆ ನೀವೇನಾದರೂ ಈ ತಪ್ಪನ್ನ ಮಾಡಿದರೆ ಪಾಪಕ್ಕೆ ಗುರಿಯಾಗಬೇಕಾಗ್ತದೆ. ಅಲ್ಲದೆ ನಿಮ್ಮ ಜೀವನವೂ ಕೂಡ ದುಃಖದಿಂದ ಕೂಡಿರ್ತದೆ. ವೀಕ್ಷಕರೇ, ಜೀವನದಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾದದ್ದು. ಪ್ರತಿಯೊಬ್ಬ ವ್ಯಕ್ತಿಯ ಜೀವನವನ್ನು ಒಂದು ಸರಿಯಾದ ಹಾದಿಯಲ್ಲಿ ನಡೆಸುವವರೇ ಶಿಕ್ಷಕರು. ಅಲ್ಲದೆ ಪ್ರತಿಯೊಬ್ಬರ ಭವಿಷ್ಯವನ್ನು ಕೂಡ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಅನ್ನೋದು ತುಂಬಾನೇ ಮಹತ್ವದ್ದಾಗೈತಿ. ಇಂತಹ ಶಿಕ್ಷಕರನ್ನ ಎಂದಿಗೂ ನೀವು ಅವಮಾನಿಸಬಾರ್ದು. ಅವರನ್ನ ಗೌರವದಿಂದ ಕಾಣಬೇಕು ಹಾಗೂ ಅವರ ಆಶೀರ್ವಾದವನ್ನು ಕೂಡ ನೀವು ಪಡ್ಕೊಳ್ಬೇಕು. ಇನ್ನು ಚಾಣಕ್ಯನ ನೀತಿ ಪ್ರಕಾರ ಗುರುಗಳನ್ನು ಗೌರವಿಸದವರನ್ನ ಜೀವನದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ವೀಕ್ಷಕರೇ, ಅದೇ ತರಹ ಸ್ತ್ರೀಯರನ್ನ ದೇವತೆಗಳೆಂದು ಕೂಡ ಪರಿಗಣಿಸ್ತಾರ. ಸ್ತ್ರೀಯರನ್ನ ಎಂದಿಗೂ ನೀವು ಅವಮಾನಿಸಬಾರ್ದು. ಅವರನ್ನು ತಪ್ಪಾಗಿ ಕೂಡ ನೀವು ಅರ್ಥೈಸ್ಕೊಳ್ಬಾರ್ದ್ರಿ. ಸ್ತ್ರೀಯರನ್ನ ಕಡೆಗಣಿಸುವವರು ಅತಿ ದೊಡ್ಡ ಪಾಪ ಮಾಡಿದಂತೆ ಅಂತ ಚಾಣಕ್ಯನ ಶಾಸ್ತ್ರದೊಳಗೆ ಹೇಳ್ತಾರೆ. ಆದ್ದರಿಂದ ಯಾರೇ ಆಗಲಿ ಎಂದಿಗೂ ಸ್ತ್ರೀಯರನ್ನ ಅವಮಾನಿಸಬಾರ್ದು. ಮಹಿಳೆಯರಿಗೆ ಗೌರವ ನೀಡುವುದನ್ನು ಕಲಿಬೇಕು. ವೀಕ್ಷಕರೇ, ಅದರಂತೆ ಹಿಂದೂ ಧರ್ಮದಲ್ಲಿ ಹಸುವನ್ನ ಗೋಮಾತೆ ಅಂತ ಕೂಡ ಕರೀತಾರ. ಹಸುವನ್ನ ಮೂವತ್ತ್ಮೂರು ದೇವರುಗಳ ವಾಸಸ್ಥಾನವೆಂದು ಕೂಡ ನಂಬಿದ್ದಾರೆ. ಹೀಗಾಗಿ ಹಸುವನ್ನ ಹೊಡೆಯುವುದು ಅಥವಾ ನೀವು ಕಿರುಕುಳ ನೀಡುವುದು ಮಾಡೋದು ಪಾಪ ಕೂಡ ಆಗಿರ್ತದೆ. ನೀವು ಹಸುವನ್ನು ಗೌರವಿಸಿ ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಕೂಡ ಇರ್ತದೆ.
ವೀಕ್ಷಕರೇ, ಪ್ರಮುಖವಾಗಿ ವೃದ್ಧರು ಮನೆಯ ಅಡಿಪಾಯ ಇದ್ದಂತೆ. ಅವರನ್ನು ಎಂದಿಗೂ ನೀವು ಅವಮಾನಿಸಬಾರ್ದು. ನಾವು ಇವತ್ತು ಈ ಸ್ಥಿತಿಯಲ್ಲಿದ್ದೇವಂದ್ರೆ ಅದಕ್ಕೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರ ತ್ಯಾಗ ಮತ್ತು ಶ್ರಮವೇ ಕೂಡ ಕಾರಣ ಆಗಿರ್ತದೆ. ನಿಮ್ಮ ಮನೆಯಲ್ಲಿರುವ ಹಿರಿಯರನ್ನು ಯಾವಾಗಲೂ ನೀವು ಗೌರವದಿಂದ ನೋಡ್ಕೊಳ್ರಿ. ಹಿರಿಯರ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ. ಹಿರಿಯರ ಆಶೀರ್ವಾದದಿಂದ ಕುಟುಂಬದಲ್ಲಿ ಸಂಪತ್ತು ವೃದ್ಧಿ ಆಗ್ತದಂತ ಚಾಣಕ್ಯ ಹೇಳ್ತಾರ. ವೀಕ್ಷಕರೇ, ನೋಡಿದ್ರಲ್ಲ, ಜೀವನದಲ್ಲಿ ಯಶಸ್ಸು ಗಳಿಸಲು ಯಾರಿಗೆಲ್ಲ ಅವಮಾನಿಸಬಾರ್ದು ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.